Lesson number four, prepare action plan. Action plan ಅಂತ ಅಂದರೆ ಒಂದು ಬುಕ್ ತಗೊಂಡಿದ್ದೀರಾ ಇಟ್ಕೊಳ್ರಿ. This book, ಈ ಬುಕ್ಕಿಗೆ ಎಕ್ಸಾಂಪಲ್ ಕೊಡ್ತೀನಿ ನಿಮಗೆ. ಈ ಬುಕ್ ಇದೆ. ಎಸ್ ಮೇಡಮ್, ನಿಮ್ಮ ಹೆಸರೇನು? ಹಾಂ, ಪುಷ್ಪ. ಎಷ್ಟು ದಿನಕ್ಕೆ ಓದ್ತೀರಿ ಬುಕ್ಕು? ಹ್ಞೂ, ಓದ್ತೀನ ಸರ್ ಇದನ್ನ ಅಂತಾರೆ ಅವರು. ಅವ್ರ ಪಕ್ಕದವ್ರಿಗೆ ನೋಡಿ, ಓದ್ತೀರಿ ಅನ್ಕೊಳ್ರಿ, ಓದೋದು ಬೇಡ. ಓಕೆ, ಎಷ್ಟು ದಿನಕ್ಕೆ ಓದ್ತೀರಿ ಹೇಳ್ರಿ? ಹಾಂ, ಫೋರ್ ಮಂತ್. ಫೋರ್ ಮಂತ್ ಬೇಕು. ಹ್ಞೂ, ಇದು ಓದಕ್ಕೆ ಫೋರ್ ಮಂತ್ ಬೇಕು ಅಂತ ಇದ್ದಾರೆ. ಈ ಬುಕ್ ನಾನು ಎಲ್ ಕೆ ಜಿ ಮಕ್ಕಳ ಕೈಲಿ ಫೋರ್ ಮಂತಿಗೆ ಓದಿಸ್ತೀನಿ. ಎಲ್ ಕೆ ಜಿ ಮಕ್ಕಳ ಕೈಲಿ. ಅವ್ರಿಗೆ ಅವಮಾನ ಮಾಡ್ತೀನಿ ಅನ್ಕೋಬೇಡ್ರಿ, ನಿಮ್ಮ ಕಾನ್ಫಿಡೆನ್ಸ್ ಇದು ತೋರಿಸ್ತಾ ಇದೆ. ಏಳ್ನೂರ ಎಂಬತ್ತು ಪೇಜ್ ಇದೆ ಇದು, ಏಳ್ನೂರ ಎಂಬತ್ತು ಪೇಜ್. ದಿನಕ್ಕೆ ಹತ್ತೇ ಪೇಜ್ ಓದಿದ್ರು ಎಪ್ಪತ್ತೆಂಟು ದಿನಕ್ಕೆ ಮುಗಿಯುತ್ತೆ ಪುಷ್ಪ. ಎಪ್ಪತ್ತೆಂಟು ದಿನ ಅಂದರೆ ಮೂರು ತಿಂಗಳು ಇಲ್ಲ ಎರಡೂವರೆ ತಿಂಗಳು, seven two and half month. ಹತ್ತು ಪೇಜ್ ಎಲ್ ಕೆ ಜಿ ಮಕ್ಕಳು ಓದ್ತಾರೆ ಇದನ್ನು. ಹೈ ಪ್ರೌಢ ಮಿಡ್ಲ್ ಸ್ಕೂಲ್ ಮಕ್ಕಳು ಇಪ್ಪತ್ತು ಪೇಜ್ ಓದ್ತಾರೆ. ಹೈಸ್ಕೂಲ್ ಮಕ್ಕಳ ಕೈಲಿ ಮೂವತ್ತು ಪೇಜ್ ಓದಿಸ್ಬೋದು. ನಿಮ್ಮ ಕೈಲಿ ಎಷ್ಟು ಓದಿಸ್ಬೇಕು ನಾನು? ಅಟ್ಲೀಸ್ಟ್ ಐವತ್ತು. ಐವತ್ತು ಪೇಜ್ ದಿನ ಓದಿದರೆ ಈ ಬುಕ್ಕು ಹದಿನೈದು ದಿವ್ಸಕ್ಕೆ ಮುಗಿದೋಗುತ್ತೆ. ನಾನು ಭಾಳ ಕೇಳ್ತಾ ಇಲ್ಲ ನಿಮಗೆ, ಹದಿನೈದು ಪೇಜ್ ಅಷ್ಟೇ, ದಿನಕ್ಕೆ ಹದಿನೈದು ಪೇಜು. ಇವ್ರು ಯಾರೋ ಹೇಳಿದ್ರು ಗಂಟೆಗೆ ಹತ್ತು ಪೇಜ್ ಓದ್ತೀವಿ ಅಂತ. ನಾವು ಒನ್ ಡೇಗೆ ಹದಿನೈದು ಪೇಜ್ ಓದ್ರಿ. ಇದಿಷ್ಟೇ ಆ್ಯಕ್ಷನ್ ಪ್ಲಾನ್ ಅಂದ್ರೆ ಇನ್ನೇನಿಲ್ಲ. ಈ ಬುಕ್ ತಕ್ಕೊಂಡ್ರಿ, ಹಿಂಗೆ ಓಪನ್ ಮಾಡಿದ್ರಿ, ಇಲ್ಲಿಂದ ಇಲ್ಲಿಗೆ page number one to page number fifteen. ಇವತ್ತೆಷ್ಟು date? ಇಪ್ಪತ್ತೆರಡು. ಇಪ್ಪತ್ತೆರಡು ಇಲ್ಲ ಇಪ್ಪತ್ತ್ಮೂರು ಓದೋಕ್ಕಾಗಲ್ಲ, ಇಲ್ಲಿ ಬರ್ತಾ ಇದ್ದೀರಾ. ಇಪ್ಪತ್ನಾಲ್ಕಕ್ಕೆ ಹತ್ತು ಪೇಜ್ ಮುಗೀತು, ಇಪ್ಪತ್ತೈದಕ್ಕೆ ಹತ್ತು ಪೇಜ್ ಮುಗೀತು, ಇಪ್ಪತ್ತಾರಕ್ಕೆ ಮುಗೀತು. ಹಿಂಗೆ ಹಾಕ್ಕೊಂಡು ಹದಿನೈದು ದಿವ್ಸಕ್ಕೆ ಇಷ್ಟು ಮುಗಿಸ್ತೀವಿ. ಆ ಡೇಟು ಈ ಪೇಜಿಂದ ಈ ಪೇಜ್ಗೆ ಇಂತಿಂಥ ಟಾಪಿಕ್ಕು. ಆ ಹದಿನೈದು ದಿವಸದ ಮುಂದ್ಗಡೆ ರಾತ್ರಿ ಮಲಗಬೇಕಾದ್ರೆ ಹಿಂಗೆ ರೈಟ್ ಮಾರ್ಕ್ ಬೀಳ್ಬೇಕು, ರೈಟ್ ಮಾರ್ಕ್ ಬೀಳ್ಬೇಕು, ರೈಟ್ ಮಾರ್ಕ್ ಬೀಳ್ಬೇಕು. ರೀಬಕ್ನವ್ರದ್ದೊಂದು ರೈಟ್ ಮಾರ್ಕ್ಸ್ ಟೀ ಶರ್ಟ್ ಬರ್ತವೆ. ಆ ರೈಟ್ ಮಾರ್ಕ್ಗಳು ಜಾಸ್ತಿ ಇತ್ತು ಅಂದ್ರೆ ನೀವು ಗೆದ್ದುಬಿಟ್ಟಿದ್ದೀರಿ ಅಂತ ಅರ್ಥ. ನೋಡ್ರಿ, ಇದು ನೋಡ್ತಿದ್ದಂಗೆ ನಮ್ಮ ರಾಯಚೂರು ಹುಡುಗ ಹುಡುಗಿಯರು ಇದು ಓದಕ್ಕೆ ನಾಲ್ಕು ತಿಂಗಳು ಬರ್ತೀರಿ ಅಂದರೆ ನಿಮ್ಮ ಕೈಲಿ ಯಾವಾಗ ನಾವು ಕೆ ಎಸ್ ಮಾಡ್ಸೋದು ಹೇಳ್ರಿ? ಎರಡು ಸಾವಿರದ ಮೂವತ್ತಕ್ಕೋ ಮೂವತ್ತೈದಕ್ಕೋ. ಸೊ ಹತ್ತು ಪೇಜ್ ಓದ್ರಿ, ಕಮಿಟ್, ಭಾಳ ಬೇಡ, ಹತ್ತೇ ಪೇಜ್ ಓದಿದ್ರೆ this book ಎಪ್ಪತ್ತೆಂಟು ದಿನಕ್ಕೆ ಕ್ಲಿಯರ್ ಆಗುತ್ತೆ. ಐವತ್ತು ಪೇಜ್ ಓದಿದ್ರೆ ಹದಿನೈದು ದಿವಸಕ್ಕೆ ಫಿನಿಶ್ this book. ಈ ಬುಕ್ ನೀವು ಪೊಲೀಸ್ ಪಿ ಎಸ್ ಐ ಕೈಪಿಡಿ ಅಂತ ಇದೆ, ಈ ಬುಕ್ ನೀವು ಮುಗಿಸ್ಕೊಂಡು ರೆಡಿ ಇದ್ದೀರಿ ಅಂದರೆ ಗುಡ್ ಬುಕ್ ಇದು, ರುಕ್ಮಿಣಿ ಅಂತ ಮೇಡಮ್ ಅವ್ರು ಬರ್ದಿರೋದು. ಕ್ವಶನ್ ಬ್ಯಾಂಕ್ ಹಾಕಿದ್ದಾರೆ, ಸ್ವಲ್ಪ ಥಿಯರಿ ಹಾಕಿದ್ದಾರೆ. ಈ ಬುಕ್ ಕರೆಕ್ಟಾಗಿ ಮುಗಿಸ್ಬಿಟ್ರೆ ಪಿ ಸಿ ಎಕ್ಸಾಮಲ್ಲಿ ನಲವತ್ತು ಮಾರ್ಕ್ಸ್ ಗ್ಯಾರಂಟಿ ಬರುತ್ತೆ, ಫಾರ್ಟಿ ಮಾರ್ಕ್ಸ್. ಇನ್ನೆಷ್ಟು ಬೇಕು? ಇನ್ನು ಎಕ್ಸ್ಟ್ರಾ ನಲ್ವತ್ತು ಬೇಕು. ಇನ್ನೊಂದು ಬುಕ್ ತಗೋತೀರಾ, ಅದನ್ನ ಓದೋಕೆ ಸ್ಟಾರ್ಟ್ ಮಾಡ್ತೀರಾ. ಹೀಗೆ ನೀವು ಎಷ್ಟು ಬೇಗ ಜಾಬ್ ತಗೋಬೇಕು That schedule. ನಂದು ಇಂಡಿವಿಜುವಲ್ ಹೇಳ್ಬಿಡ್ತೀನಿ. ನಾನು ಪೊಲಿಟಿ ಓದಬೇಕಾದ್ರೆ ಈ ಚಾಪ್ಟ್ರ್ ಇಂಥ ದಿನ, ಈ ಚಾಪ್ಟ್ರು ಇಂಥ ದಿನ, ಈ ಚಾಪ್ಟ್ರು ಇಂಥ ದಿನ, ಕರೆಕ್ಟಾಗಿ ಆ ಡೇಟಿಗೆ ರೈಟ್ ಮಾರ್ಕ್ ಬೀಳ್ತಾ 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 ಇರಬೇಕು. ನಲ್ವತ್ತು ದಿನ ಓದ್ತೀನಿ ಅಂದರೆ ನಾನು ಆ ನಲ್ವತ್ತು ದಿನಕ್ಕೆ ಮುಗ್ದೋಗ್ಬೇಕು. ನೀವು ಹಂಗಲ್ಲ, ಇವತ್ತು ಒಂದಿನ ನನ್ನ ಫ್ರೆಂಡ್ ಬರ್ತಡೇ ಇವತ್ತು ಓದಲ್ಲ ಅಂತೀರಿ, ಫ್ರೆಂಡ್ ಬರ್ತಡೇ ದಿನ ಓದಲ್ಲ, ಮಾರನೇ ದಿವಸ ಇನ್ನೊಬ್ಬ ಫ್ರೆಂಡ್ ಬರ್ತಡೇ, ಅಷ್ಟು ಮುಗಿದಿಗೆ ನಿಮ್ಮ ಅಮ್ಮ ಕರೀತಾರೆ, ಚಿಕ್ಕಮ್ಮನ ಕಡೆ ಒಂದು ಮ್ಯಾರೇಜ್ ಇದೆ ಬಾ ಹೋಗಿ ಬರೋಣ. ಅಲ್ಲಿ ಎಲ್ಲೂ ಹೋಗೋದು ಬೇಡ. ನೀವು ಹೋದ್ರೆ ಏನು ಆರ್ಡಿನರಿ ಸ್ಟೂಡೆಂಟಾಗಿ ಹೋಗ್ತೀರಿ ನೀವು ಮದುವೆಗೆ ಅಲ್ಲಿಗೆ ಇಲ್ಲಿಗೆ. ಮುಂದಿನ ವರ್ಷ ಹೋಗ್ಬೇಕಾದ್ರೆ ಅಪಾಯಿಂಟೆಡ್ ಜಾಬ್ ಓರಿಯೆಂಟೆಡ್ ಆಗಿ ಹೋಗಿರ್ತೀರಿ ನೀವು, ಜಾಬ್ ತಗೊಂಡವರಾಗಿ. ಆ ಒಂದು ವರ್ಷ ತ್ಯಾಗ ಮಾಡ್ರಿ, ಕಮಿಟ್ ಆಗ್ರಿ.